ಹಲೋ ಫ್ರೆಂಡ್ಸ್, ಎಲ್ರಿಗೂ the Finance Guru Kannada ಚಾನಲ್ಗೆ ಸುಸ್ವಾಗತ. ಈ ಚಾನಲ್ಲು ನಾನು ಇವತ್ತಿಂದನೇ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಚಾನಲಲ್ಲಿ ನಿಮಗೆ ಹತ್ತು ಹಲವಾರು ವಿಷಯಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಪ್ರಮುಖ ವಿಷಯಗಳು ಬಂದು Finance ಬಗ್ಗೆ ಆಗಿರುತ್ತೆ, ಹಣಕಾಸು ಬಗ್ಗೆ, ಆಮೇಲೆ ಹಣಕಾಸನ್ನ ನಿಭಾಯತೆ ಹೇಗೆ ಅದನ್ನ ನಿಭಾಯಿಸೋದು, ಆಮೇಲೆ ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, crypto ಕರೆನ್ಸೀಸ್ ಆಗಿರ್ಬೋದು, ಶೇರ್ ಮಾರ್ಕೆಟ್ಸ್ ಆಗಿರ್ಬೋದು, ಆಮೇಲೆ crypto ಸ್ಕ್ಯಾಮರ್ಸ್ಗಳಾಗಿರ್ಬೋದು, ಆಮೇಲೆ ಬಿನಾನ್ಸಲ್ಲಿ ನೀವು ಹೆಂಗೆ ಬೈ ಮಾಡಬೇಕು, ಕಾಯಿನ್ಸ್ನ ಸೆಲ್ ಮಾಡಬೇಕು, ಇದ್ರ ಬಗ್ಗೆ ಅರಿವು ಮಾಡ್ಕೊಳ್ಳೋದು, ಆಮೇಲೆ ತುಂಬ ಫಿನಾನ್ಸ್ಗಳ ಬಗ್ಗೆ ತುಂಬ ವಿಷಯಗಳನ್ನ ನಾನು ಒಂದೊಂದಾಗಿ ಈ ನನ್ನ ಚಾನಲಲ್ಲಿ ವಿಡಿಯೋ ಮೂಲಕ ತಮ್ಮೆಲ್ರಿಗೂ ತಿಳಿಸೋಕೆ ಇಷ್ಟಪಡ್ತೀನಿ. ಇನ್ಮೇಲೆ ಪ್ರತಿ ಎರಡು ದಿವಸಕ್ಕೂ ಒಂದೊಂದು ವೀಡಿಯೋಗಳು ಬರ್ತಾ ಇರುತ್ತೆ. ಪ್ರತಿ ಒಂದು ವಿಷಯನೂ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವು ಹಣಕಾಸನ್ನ ಹೇಗೆ ನಿಭಾಯಿಸಬೇಕು, ಯಾವ್ಯಾವ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಒಳ್ಳೆ ರಿಟರ್ನ್ಸ್ ಬರುತ್ತೆ, ಆಮೇಲೆ ಯಾವ್ಯಾವ ಥರ crypto ಕರೆನ್ಸಿಗಳನ್ನ ಬೈ ಮಾಡಬೇಕಾಗುತ್ತೆ, ನೀವು ಬೈ ಮಾಡಿದ್ರೆ ಅದರಲ್ಲಿ ಏನೇನು ಬೆನಿಫಿಟ್ಸ್ ಇದೆ, ಆಮೇಲೆ crypto ಕರೆನ್ಸೀಸ್ನ ಬೈ ಮಾಡಬೇಕಾದ್ರೆ ಕೆಲವೊಂದು ಸ್ಟ್ರಾಟಜೀಸ್ ಇರುತ್ತೆ, ಆ ಸ್ಟ್ರಾಟಜೀಸ್ನೆಲ್ಲ ನೀವು ಹೇಗೆ ಫಾಲೋ ಮಾಡಬೇಕು, ಆಮೇಲೆ ಸ್ಕ್ಯಾಮರ್ಸ್ಗಳಿಂದ ಹೆಂಗೆ ದೂರ ಇರಬೇಕು. ಯಾಕಂದರೆ ಇವಾಗ ಏರ್ ಡ್ರಾಪ್ಸು ಅಥವಾ ಗೀವ್ ಅವೇಸು ಈ ಥರ ಒಂದು ರೂಪದಲ್ಲಿ ತುಂಬ ಜನ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಹೇಳ್ತೀನಿ. ಇವಾಗ ಯಾರಾದರೂ ಒಬ್ಬರು ನಿಮಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಫೋನ್ಪೇಗೆ ನಾನು ಅಮೌಂಟ್ ಹಾಕ್ಬಿಟ್ಟಿದ್ದೀನಿ ಬೈ ಮಿಸ್ಟೇಕ್, ಸೊ ನೀವು ನಾನು ಲಿಂಕ್ ಕಳಿಸಿದ್ದೀನಿ, ಆ ಲಿಂಕ್ನ ಕ್ಲಿಕ್ ಮಾಡಿ ನನಗೆ ವಾಪಸ್ ಹಾಕಿ ಅಮೌಂಟು ಅಂತ ಕೇಳ್ತಾರೆ. ಅದು ಅಕಸ್ಮಾತು ನೀವೇನಾದರೂ ಆ ಲಿಂಕ್ ಓಪನ್ ಮಾಡಿದ್ರೆ ಅಲ್ಲಿ ಆ ಲಿಂಕಲ್ಲಿ ನಿಮ್ಮ ಒಂದು ಪಾಸ್ವರ್ಡ್ಸ್ ಆಗಲಿ, ನಿಮ್ಮ ಒಂದು ಕಂಪ್ಲೀಟ್ ಡೀಟೇಲ್ಸ್ ಆಗಲಿ, ಆ ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣ ಅವ್ರಿಗೆ ಹೊರ್ಟೋಗುತ್ತೆ. ಸೊ ಆ ಥರ ಯಾವುದೇ ರೀತಿಯಾದ ಸ್ಕ್ಯಾಮರ್ಸ್ಗಳಾಗಲಿ ತುಂಬ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಮೊದಲನೇ ವಿಡಿಯೋ ಆಗಿರೋದ್ರಿಂದ ನಿಮಗೆ ನನ್ನ ಭಾಷೆಯಲ್ಲಾಗಿರ್ಬೋದು, ಅದು ಕನ್ನಡ ಭಾಷೆಯಲ್ಲಾಗಿರ್ಬೋದು, ಯಾವುದ್ರಲ್ಲೇ ತೊಂದರೆ ಆದ್ರೂ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಸುಧಾರಿಸ್ಕೋತೀನಿ. ತುಂಬ ಫಾಸ್ಟಾಗಿ ಮಾತಾಡೋದಕ್ಕೂ ಹೋಗಲ್ಲ, ಆಮೇಲೆ ತುಂಬ ಕಡಿಮೆ ಸ್ಪೀಡಲ್ಲೂ ಮಾತಾಡೋದಕ್ಕೂ ಹೋಗಲ್ಲ. ಸರಾಗವಾಗಿ ಸಿಂಪಲ್ಲಾಗಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ crypto ಕರೆನ್ಸೀಸ್ ಬಗ್ಗೆ ಆಗಿರ್ಬೋದು, ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಆಗಿರ್ಬೋದು, ಅಥವಾ ಶೇರ್ ಮಾರ್ಕೆಟ್ಸ್ಗಳ ಬಗ್ಗೆ ಆಗಿರ್ಬೋದು, ಈ ಥರ ವಿಷಯಗಳನ್ನ ಟೈಮ್ ಟು ಟೈಮ್ ನಿಮಗೆ ವೀಡಿಯೋಸ್ಗಳ ಮುಖಾಂತರ ಒಂದೊಂದು ವೀಡಿಯೋಸ್ಗೂ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಗೋ ಥರ ವೀಡಿಯೋಸ್ಗಳ್ನ ಹಾಕ್ತಾ ಇರ್ತೀನಿ. ದಯವಿಟ್ಟು ನೀವೆಲ್ಲರೂ ಸೇರಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ನಾನು ಕೇಳ್ಕೊತೀನಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಹಾಗೂ ನೋನ್ ಪರ್ಸನ್ಸ್ಗಳಿಗೆ ಅದನ್ನು ಶೇರ್ ಮಾಡಿ. ನಾಳೆ ದಿವಸ ಅವ್ರಿಗೂ ಈ ಚಾನಲಿಂದ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿ ಬೆನಿಫಿಟ್ ಮಾಡ್ಕೋಬೋದು, ಅಥವಾ ಅವರು ಹಣಕಾಸು ಈ ವಿಷಯಗಳಲ್ಲಿ ಸ್ಕ್ಯಾಮ್ ಆಗೋದ್ರಿಂದ ತಡಿಬೋದು. ಸೊ ಇದೆಲ್ಲನೂ ನಾನು ನಿಮಗೋಸ್ಕರ ಈ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ವೀಡಿಯೋಸಲ್ಲೂ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಇನ್ಫಾರ್ಮೇಷನ್ಸ್ನ ಕೊಡ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. Thanks a lot.